Good evening. ಎಲ್ಲರದ್ದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಬೆಳಗಿಂದ ಏನೇನು ಕೆಲಸ ಮಾಡಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಬೆಳಗ್ಗೆ ಎದ್ದು ಸಾಂಬಾರು ಮಾಡೋಣ ಅಂತೇಳಿ ರಾತ್ರಿ ಚಪಾತಿ ಮಾಡಿದ್ದೆ. ಚಪಾತಿ ಮಾಡಿ ಮೊಟ್ಟೆ ಪಲ್ಯ ಮಾಡಿದ್ದೆ, ಅದೇ ಸ್ವಲ್ಪ ಇತ್ತು. ಅದಕ್ಕೇ ಇವರು ನಮ್ಮ ಮನೆಯವರು ನಮ್ಮ ಮಾವ ಎಲ್ಲ ತೋಟಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು. ಅದೇ ಸ್ವಲ್ಪ ಹಿಟ್ಟಿತ್ತು, ಅದೇ ಹಿಟ್ಟನ್ನೇ ಕಲಸಿ ಎಲ್ಲರಿಗೂ ಎರಡೆರಡು ಚಪಾತಿ ಹಾಕ್ಕೊಂಡು ಕೊಟ್ಟೆ. ಅದಾದಮೇಲೆ ಹೀರೆಕಾಯಿ ಹಾಕಿ ಬಸ್ಸಾರು ಮಾಡಿದೆ ಫ್ರೆಂಡ್ಸ್. ನಮ್ಮ ಮಾವ ಹೇಳ್ಬೇಕಲ್ವ ಚಿಕನ್ ತಗೊಂಬತ್ತೀನಿ ಅಂತ, ಏನೂ ಹೇಳಲಿಲ್ಲ. ಬಸ್ಸಾರೆಲ್ಲ ಮಾಡಾದಮೇಲೆ ಚಿಕನ್ ತಗೊಂಬಂದರು. ಯಾಕಂದರೆ ಮೊನ್ನೆ ನಮ್ಮ ನಾದಿನಿ ಬಂದಿದ್ರಲ್ಲ, ಅವತ್ತು ನನ್ನ ಮಗ ಇಲ್ಲಿ ಕ್ರಿಶ್ಚಿಯನ್ ಹಬ್ಬ ಮಾಡಿದ್ರು ಫ್ರೆಂಡ್ಸ್, ಅಲ್ಲಿಗೆ ಹೋಗಿದ್ದರು. ನನ್ನ ಮಗ ನನ್ನ ಮಗಳು ಇಬ್ಬರೂ ಹೋಗಿದ್ದರು. ಹೋಗಿದ್ರೆ ಅಲ್ಲೇ ಊಟ ಕೊಟ್ಟಿದ್ರಂತೆ, ಅಲ್ಲೇ ತಿಂದು ಬಂದಿದ್ದರು. ಅವ್ರು ತಿಂದಿಲ್ಲ ಊಟ. ಆಮೇಲೆ ಬೆಳಗ್ಗೆನೂ ತಿಂದಿಲ್ಲ, ಹಂಗೆ ಸ್ಕೂಲ್ಗೆ ಹೋಗ್ಬಿಟ್ರು. ಆಮೇಲೆ ಸಂಜೆ ಬಂದು ಇರಲಿಲ್ಲ, ನಮ್ಮ ನಾದಿನಿ ಇದ್ರಲ್ಲ ಎಲ್ಲ ಅವರೇ ಊಟ ಎಲ್ಲ ಅವರೇ ತಿಂದ್ಬಿಟ್ಟು ಹೋದರು. ಊಟ ಅವ್ರಿಗೆ ಹಾಕಿದ್ದೆ ಅಂತ ಹೇಳೋಕ್ಕಾಗಲ್ಲ, ನಾವು ತಿಂದು ನಮ್ಮ ಮಾವಂಗೆ ಎಲ್ಲರಿಗೂ ಹಾಕಿದ್ದೆ ಫ್ರೆಂಡ್ಸ್. ಹಾಕಿ ಖಾಲಿ ಆಗ್ಬಿಟ್ಟಿತ್ತು. ಅದಕ್ಕೆ ನನ್ನ ಮಗ ಇದ್ದವನು ನಮ್ಮ ಮಾವಂಗೆ ಹೇಳಿದ್ನಂತೆ, ನಾನು ತಿನ್ನಲಿಲ್ಲ ತಗೊಂಬಾ ಅಂತ ಹೇಳಿ. ಅದಕ್ಕೆ ತಗೊಂಬಂದಿದ್ರು ಕಬಾಬನು ಒಂದು ಮೊಟ್ಟೆ ಕೋಳಿ, ಒಂದು ಕಬಾಬ್ ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ರು. ಆಮೇಲೆ ಮಾಡಿಟ್ಟು ನೀರು ಬೇರೆ ಖಾಲಿ ಆಗ್ಬಿಟ್ಟಿದ್ದು, 2 ಕ್ಯಾನ್ ನೀರು ತರೋಣ ಅಂತ ಹೋದೆ. ಇನ್ನು ತೋಟಕ್ಕೆ ಹೋಗೋರೆಲ್ಲ ಇನ್ನು ಬೈತಾರೆ, ಬೈಕಂತಾರೆ, ಬರಲಿಲ್ಲ ಏನು ಮಾಡ್ತಾರೋ ಮನೆ ತವ ಅಂತ ಹೇಳ್ಬಿಟ್ಟು ಅಲ್ಲಿ ಕ್ಯಾನು ಅಲ್ಲಿ ನಮ್ಮ ಪರಿಚಯದವ್ರ ಅಂಗಡಿ ಇದೆ, ಅಲ್ಲಿ ಇಟ್ಬಿಟ್ಟು ತೋಟಕ್ಕೆ ಹೋಗಿ ಸಪೋಟ ಅಷ್ಟೊತ್ತಿಗಿತ್ತು ಎಲ್ಲ ಕಟ್ತಾಯಿದ್ರು. ಕಟ್ತಾಯಿದ್ರೆ ಆಮೇಲೆ ನಾನು ಹೋಗಿ ಒಂದು ಚೀಲ ಎತ್ಕೊಂಬಂದೆ. ಎತ್ಕೊಂಬಂದು ಹಾಕಿದ್ದಾದಮೇಲೆ ಎತ್ಕೊಂಬಂದು ಹಾಕಿ ಆಮೇಲೆ ನೀರು ತರೋಣ ಅಂತ ಹೇಳಿ 2 ಕ್ಯಾನ್ ನೀರು ತಗೊಂಬಂದೆ. ಆಮೇಲೆ ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ತಮ್ಮ ಬಂದಿದ್ದರು. ಅವ್ರಿಗೂ ಊಟ ಮಾಡು ಅಂದಿದ್ದಕ್ಕೆ ಇಲ್ಲ ನಾನು ಇಲ್ಲೇ ಹೊಸ್ಕಿಗೆ ಬಂದಿದ್ದೆ ಕಣಮ್ಮ ಅಂತ ಹೇಳಿದ್ರು. ಊಟ ಮಾಡಲಿಲ್ಲ ಅವರು. ಆಮೇಲೆ ಕಬಾಬ್ ಹಾಕ್ಕೊಟ್ಟೆ, 2 ಕಬಾಬ್ ತಿಂದರು. ಆಮೇಲೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನನ್ನ ಮಕ್ಕಳು ಬಟ್ಟೆ ಹಿಂಡಿರಲಿಲ್ಲ, ಯೂನಿಫಾರ್ಮ್ ಬಟ್ಟೆ ಹಂಗೆ ಇದ್ದು. ಇನ್ನೇನು ಬೆಳಗ್ಗೆ ಬೈತಾರಲ್ಲ ಸ್ಕೂಲಾಗೆ ಅಂತ ಹೇಳ್ಬಿಟ್ಟು ಯೂನಿಫಾರ್ಮ್ ಬಟ್ಟೆ ಹಿಂಡಾಕ್ದೆ. ಹಿಂಡಾಕಿದ್ದಾದಮೇಲೆ ನನ್ನ ಮಗಳು ಅವ್ರು ಯಾರಿಗೋ ಸಪೋಟ ಬೇಕಂತೆ ಅಮ್ಮ, ಒಂದು 2-2 kg ಅಂತ ಹೇಳಿದ್ಲು. ಇವರು ಇಲ್ಲಿ ಹಾಕ್ಕೊಟ್ಟೆ. ಆಮೇಲೆ ಇವರು ನಮ್ಮನೆಯವರು ಏನು ಮಾಡಿದ್ರು ಅಂದರೆ, ತೋಟದವ ಫ್ರೆಂಡ್ಸ್, ನಾವು ಬಾಳೆ ಗಿಡ ಹಾಕಿದ್ದೀವಿ, ಅದೇನೋ ಬಾಳೆ ಗಿಡ ಏಳಿಗೆನೇ ಇಲ್ಲ ಫ್ರೆಂಡ್ಸ್. ಅದೇನೋ ಕರೆ ಬಾಳೆ ಹಾಕವ್ರೆ, ಕರೆ ಬಾಳೆನೋ ಚೆನ್ನಾಗಿ ಬಿಡ್ತವೆ, ಬಟ್ ಅದಕ್ಕೆ ಬೆಲೆನೇ ಇಲ್ಲ ಕರೆಬಾಳೆಗೆ. ಮುಂಚೆಗೆ ಬೆಲೆ ಇತ್ತಂತೆ, ಇವಾಗ ಯಾರೂ ಅದನ್ನು ಕೇಳೋದೇ ಇಲ್ಲ ಕರೆಬಾಳೆನ. ಏಲಕ್ಕಿ ಹಾಕಿದ್ವು ಬಾಳೆ, ಅದು ಯಾಕೋ ಫಸಲು ಇಲ್ಲ.
ಅದು ಬಿಡಲೋ ಬೇಡವೋ ಅನ್ನಂಗೆ ಬಿಡುತ್ತದು. ಅದಕ್ಕೆ ಈ ಸತಿ ನೋಡೋಣ ಅಂತ ಹೇಳ್ಬಿಟ್ಟು ಪಚ್ಚಬಾಳೆ ಬರುತ್ತಲ್ಲ, ಅದನ್ನು ತಗೊಂಬಂದು ಅಲ್ಲಿ ನೆಟ್ಟಿದ್ದಾರೆ ನೋಡಿ, ಗುಂಡಿ ಹೊಡೆದು. ಇವಾಗೇ ಗುಂಡಿ ಹೊಡೆದು ನೆಟ್ಟಿರೋದು, ತಗೊಂಬಂದು ನೆಟ್ಟಿದ್ದಾರೆ. ನಮ್ಮ ಮನೆಯವ್ರ ಪಾಪ ಸಪೋಟ ಕಿತ್ತು ಅಲ್ಲಿ ಅದೇನೋ ಗೊನ್ಗುಡ್ಲು ಮಾಡೋಕ್ಕೇನೋ ಬಿದಿರೆಲ್ಲ ಕಡ್ಕೊಂಬಂದು ಎಲ್ಲ ಸಾಕಾಗಿದ್ರೆ ನಮ್ಮ ಮಲ್ಕೊಂಡಿದ್ರು. ನಮ್ಮ ಮಾವ ಮಲ್ಕಣಿ ಬಾ ಅಂತ ಎಬ್ಬರ್ಸ್ಕೊಂಬಂದು ಅವನು ಎರಡು ಗುಂಡಿ ಹೊಡೆದು ಎರಡು ಬಾಳೆಕಂದು ಉಣಿದ್ದಾರೆ, ಗಿಡ ನೆಟ್ಟಿದ್ದಾರೆ. ನೋಡಬೇಕು ಅದು ಏನಾಗುತ್ತೋ ಏನು ಕತೆನೋ ಗೊತ್ತಿಲ್ಲ. ನೆಟ್ಟಿದ್ದಾರೆ. ಇವಾಗ ನಾನು ಸ್ವಲ್ಪ ಪಾತ್ರೆ ಇದ್ದ ಪಾತ್ರೆ ತೊಳೆದು ಸ್ವಲ್ಪ ಗ್ಯಾಸೆಲ್ಲ ಗಲೀಜಾಗ್ಬಿಟ್ಟಿತ್ತು. ಯಾಕಂದರೆ ನೆನ್ನೆನೂ ಒರೆಸಿದ್ದೆ ವಾರ ಅಂತೇಳಿ. ಇವತ್ತು ನಾನು ದಿನ ಒರೆಸ್ತೀನಿ ಫ್ರೆಂಡ್ಸ್, ಯಾಕಂದರೆ ಗ್ಯಾಸು ದಿನ ಅಡುಗೆ ಮಾಡತ್ತವು ಗಲೀಜಾಗ್ಬಿಡುತ್ತೆ ಅಂತೇಳಿ ಒರೆಸಿ ಇವಾಗ ನೋಡೋಣ ಅಂತೇಳಿ ಬಾಳೆಕಂದು ಉಣಿದ್ರಲ್ಲ ನೋಡೋಣ ಅಂತೇಳಿ ಬಂದೆ. ನನ್ನ ಮಗ ಅದಕ್ಕೆ ನೀರು ಬಿಡ್ರಿ ಅಂತ ಹೇಳಿದ್ರಂತೆ ನಮ್ಮ ಮಾವ, ನೀರು ಬಿಡ್ತಾ ಇದ್ದೇನೆ. ಇವತ್ತಿನ ಲಾಗ್ ಇಷ್ಟೇ ಫ್ರೆಂಡ್ಸ್. ಇವಾಗ ಸಾಂಬಾರಿದೆ, ಅಡುಗೆ ಮಾಡಬೇಕು, ಮುದ್ದೆ ಅನ್ನ ಇದೆ, ಅದನ್ನೇ ಬಿಸಿ ಮಾಡ್ತೀನಿ, ಮುದ್ದೆ ಮಾಡಬೇಕು ಅಷ್ಟೇ. ಮೇಕೆ ಎಲ್ಲ ಒಳಗೆ ಕಟ್ಟಬೇಕು. ಇವತ್ತಿನ ಲಾಗ್ ಇಷ್ಟೇ ಫ್ರೆಂಡ್ಸ್. ಬೆಳಗಿಂದ ಇಷ್ಟು ಕೆಲಸ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye. ನೋಡಿ ನನ್ನ ಮಗ ಏನು ಮಾಡ್ತಾನೆ ತೋರಿಸ್ತೀನಿ. ನೀರು ಯಾವುದೋ ಒಂದು ದಾಸವಾಳ ಗಿಡ ಉಣಿದ್ದು, ಅದು ಯಾಕೋ ನೀರು ಬರ್ತಾ ಇರಲಿಲ್ಲ, ಅದಕ್ಕೆ ನೀರು ಬಿಡ್ತಾ ನೋಡಿ ಫ್ರೆಂಡ್ಸ್. Okay friends, bye.